ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳಲ್ಲಿ ಎರಡು ಹೊಸ ರೂಲ್ಸ್ಗಳನ್ನು ರಾಜ್ಯ ಸರ್ಕಾರ ತರ್ತಾ ಇದೆ. ಹೌದು ಸ್ನೇಹಿತರೆ, ನಿಮಗೆ ಗೊತ್ತಿರತಕ್ಕಂತಹ ವಿಷಯ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೊದಲು ಹಿಡ್ಕೊಂಡು ನೋಡ್ತಾ ಬರ್ತಾ ಇದ್ದೀವಿ, ಒಂದಲ್ಲ ಒಂದು ರೂಲ್ಸ್ಗಳನ್ನು ತರ್ತಾನೆ ಇದೆ. ಆ ಗೃಹಲಕ್ಷ್ಮಿಯರನ್ನ ಗೃಹಲಕ್ಷ್ಮಿಯಿಂದ ಹೊರಗೆ ಹಾಕ್ತಾನೆ ಇದೆ. ಈ ರೀತಿ ಪ್ರೊಸೆಸಿಂಗು ಮೊದಲಿನ ಹಿಡ್ಕೊಂಡು ಬರ್ತಾ ಇದೆ. ಇಲ್ಲಿ ಎಲಿಜಿಬಲ್ ಇದ್ದವರು ಮಾತ್ರ ಉಳ್ಕೊಂಡಿದ್ದೀರಿ. ಅಂಥದ್ರಲ್ಲಿ ಮತ್ತೆ ಈಗ ಹೊಸ ಹೊಸ ರೂಲ್ಸ್ಗಳನ್ನು ತಂದು ಮತ್ತೆ ಗೃಹಲಕ್ಷ್ಮಿಯರನ್ನ ಗೃಹಲಕ್ಷ್ಮಿಯಿಂದ ತೆಗೆದಾಕುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡೋದಿದೆ ಅಂತೆ. ಹಾಗಾದ್ರೆ ಏನು ಎರಡು ಹೊಸ ರೂಲ್ಸ್ಗಳು, ಯಾವ ರೀತಿಯಾಗಿ ಗೃಹಲಕ್ಷ್ಮಿ ಹಣ ಯಾರಿಗೆ ಸಿಗ್ತದೆ, ಯಾರಿಗೆ ಸಿಗೋದಿಲ್ಲ, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ, ನಿಮಗೆ ಗೃಹಲಕ್ಷ್ಮಿ ಹಣ ಸಿಗ್ಬೇಕಂದ್ರೆ ನೀವು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿ ತಿಳ್ಕೊಳ್ಬೇಕು, ಅದನ್ನ ನೀವು ಮಾಡಬೇಕು, ಓಕೆನಾ? ಸೊ ಆದಷ್ಟು ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಹೊಸ ರೂಲ್ಸ್ಗಳು ಜಾರಿ ಆಗಿದೆ. ಹೌದು ಸ್ನೇಹಿತರೆ, ಈ ಎರಡು ಹೊಸ ರೂಲ್ಸ್ಗಳು ಯಾವುವು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮುಖ್ಯವಾಗಿ ಲೇಟೆಸ್ಟ್ ಆಗಿ ಅಪ್ಡೇಟು, ಇವ್ರಿಗಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸಿ ಎಂ ಅವರ ಒಂದು ಹಣಕಾಸು ಸ ಮುಖ್ಯ ಏನು ಆ ಒಂದು ಬಂಡವಾಳವನ್ನ ಏನು ಮೇಂಟೈನ್ ಮಾಡ್ತಿರ್ತಾರಲ್ಲ, ಸೊ ಅವರು ಒಂದು ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಫಲಾನುಭವಿಗಳು ಎಲಿಜಿಬಲ್ ಇಲ್ಲ ಅಂದ್ರೂ ಸಹಿತ ಹಣವನ್ನ ಪಡ್ಕೊಳ್ತಾ ಇದ್ದಾರೆ. ಇದರಿಂದ ಸರ್ಕಾರಕ್ಕೆ ಮತ್ತಷ್ಟು ಲಾಸ್ ಆಗ್ತದೆ. ಸೊ ಹಾಗಾಗಿ ನಾನು ಸಿ ಎಂ ಅವರ ಗಮನಕ್ಕೆ ತರ್ತಾ ಇದ್ದೀನಿ, ಇದರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ತಿಳಿಸ್ತೇನೆ. ಸೊ ಗೃಹಲಕ್ಷ್ಮಿಯರನ್ನ ಮತ್ತಷ್ಟು ಯಾರು ಎಲಿಜಿಬಲ್ ಇಲ್ಲ ನೋಡಿ, ಅಂಥವರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡ್ಲಿಕ್ಕೆ ನಾನು ತಿಳಿಸ್ತೀನಿ ಅಂತಕ್ಕಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದಲ್ಲ ಒಂದು ಹೊಸ ರೂಲ್ಸ್ಗಳು ಬರ್ತಾನೆ ಇದೆ. ಹಾಗಾದ್ರೆ ಏನು ರೂಲ್ಸ್ ಈಗ ಬಂದಿರತಕ್ಕಂಥದ್ದು, ಯಾವನ್ನ ರೂಲ್ಸನ್ನು ಇಟ್ಕೊಂಡು ಈಗ ಮತ್ತೆ ತೆಗಿತಾ ಇದ್ದಾರೆ, ಅದನ್ನು ನಾವು ತಿಳ್ಕೊಳ್ಳೋದಾದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಹಳಷ್ಟು ಜನ ಜಿ ಎಸ್ ಟಿ ಮತ್ತು ಟ್ಯಾಕ್ಸ್ ಪೇಯರ್ ಇದ್ದಾರೆ. ಜಿ ಎಸ್ ಟಿ ಮತ್ತು ಟ್ಯಾಕ್ಸ್ ಪೇಯರ್ ಬೇರೆ, ಈಗ ಇನ್ಕಮ್ ಟ್ಯಾಕ್ಸ್ ಪೇಯರ್ ಬೇರೆ ಆಗ್ತಾರೆ, ಜಿ ಎಸ್ ಟಿ ಪೇಯರ್ ಬೇರೆ ಆಗ್ತಾರೆ. ಈಗ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತೂ ಆಲ್ಮೋಸ್ಟ್ ಪೂರ್ತಿಯಾಗಿ ತೆಗೆದ ತೆಗೆದಿರ್ತಕ್ಕಂತಹದ್ದನ್ನು ನಾವು ನೋಡಿದ್ದೀವಿ, ಸೊ ಗೊತ್ತಿರ್ತಕ್ಕಂತಹ ವಿಷಯ. ಆದರೆ ಇಲ್ಲಿ ಜಿ ಎಸ್ ಟಿ ಪೇಯರಲ್ಲಿ ಸಾಕಷ್ಟು ಫಲಾನುಭವಿಗಳನ್ನು ತೆಗೆದುಹಾಕಲಾಗಿದೆ ಅಥವಾ ಇಲ್ಲಿ ಉಳಿದಿದ್ದಾರನು ಕೂಡ, ಯಾಕಂದ್ರೆ ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ ಉಳಿದಿರ್ತಾರೆ, ಅವರಂತೂ ಎಲಿಜಿಬಲ್ ಇರ್ತಾರೆ, ಅವರನ್ನು ಹಣ ಸಿಗುವ ಹಾಗೆ ಮಾಡ್ತಾರೆ, ಅದು ಬೇರೆ. ಆದರೆ ಇಲ್ಲಿ ಎಲಿಜಿಬಲ್ ಇಲ್ಲ ಅಂದ್ರೂ ಸಹಿತ ಮತ್ತೆ ಹಣ ಪಡ್ಕೊಳ್ತಾ ಇರ್ತಕ್ಕಂಥದ್ದು ಜಿ ಎಸ್ ಟಿಯಲ್ಲಿ. ಸೊ ಅಂತಹ ಫಲಾನುಭವಿಗಳನ್ನು ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗ್ತದೆ. ಹೌದು, ಈ ಒಂದು ರೂಲ್ಸನ್ನು ಮತ್ತೆ ತಂದು ಮತ್ತೆ ಗೃಹಲಕ್ಷ್ಮಿಯರನ್ನ ಗೃಹಲಕ್ಷ್ಮಿಯಿಂದ ಹೊರಗಿಡ್ತಕ್ಕಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಮೊದಲೇ ಆರ್ಥಿಕ ಪರಿಸ್ಥಿತಿ ಇಲ್ಲಿ ನೋಡ್ತಾ ಇದ್ರಿ, ಹಣ ಯಾವ ರೀತಿಯಾಗಿ ಜಮಾ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಆದಷ್ಟು ಎಲಿಜಿಬಲ್ ಇದ್ದವರಿಗೆ ಮಾತ್ರ ಹಣ ಹಾಕ್ತಕ್ಕಂತಹ ಕೆಲಸ ಇಲ್ಲಿ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಹೊಸ ರೂಲ್ಸ್ಗಳನ್ನು ಜಾರಿ ಮಾಡ್ತಾ ಇದೆ. ಈಗಂತೂ ಸದ್ಯಕ್ಕೆ ಸಾಕಷ್ಟು ಹೊಸ ಹೊಸ ರೂಲ್ಸ್ಗಳನ್ನ ತಂದ್ಬಿಟ್ಟು ಈಗ ಎಲಿಜಿಬಲ್ ಇದ್ದಂಥವರಿಗೆ ಮಾತ್ರ ಹಣ ಕೊಡ್ತಕ್ಕಂತಹ ಕೆಲಸ ಕಾರ್ಯ ನಡೀತಾ ಇದೆ. ಅಂತಹ ಪರಿಸ್ಥಿತಿ ಈಗ ಬಹಳಷ್ಟು ಗೃಹಲಕ್ಷ್ಮಿಯರನ್ನ ಗೃಹಲಕ್ಷ್ಮಿಯಿಂದ ಹೊರಗಿಡಲಾಗ್ತಾ ಇದೆ. ಹದಿನೈದು ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ವು. ಈಗ ಮತ್ತೆ ಯಾರು ಗೋರ್ಮೆಂಟ್ ನೌಕರಿ ಅಂದರೆ ಜಾಬ್ಸ್, ಈಗಾಗಲೇ ಹೊಸ ಹೊಸ ನೋ ಜಾಬ್ಸ್ಗಳು ಆಗ್ತಾ ಇರ್ತವೆ. ಈಗ ಒಂದಲ್ಲ ಒಂದು ಮನೆಯಲ್ಲಿ ಹೊಸ ನೌಕರಿಗಳನ್ನು ಹಿಡಿತಾ ಇರ್ತಾರೆ. ಅದಕ್ಕೋಸ್ಕರ ಅಂತಹ ಒಂದು ಫಲಾನುಭವಿಗಳ ರೇಷನ್ಸ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಾಗ್ತದೆ. ಹೌದು, ಈ ಎಲ್ಲ ಒಂದು ಟಾಪಿಕ್ಗಳನ್ನು ಮುಂದಿಟ್ಕೊಂಡು ನಿಮಗೆ ಗೃಹಲಕ್ಷ್ಮಿ ಹಣ ಸಿಗದ ಹಾಗೆ ಸರ್ಕಾರ ಮಾಡುತ್ತೆ. ನೀವು ಎಲಿಜಿಬಲ್ ಇದ್ದರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಹಣ ಸಿಗತ್ತೆ ಅಂತಕ್ಕಂತಹ ಮಾಹಿತಿಯನ್ನು ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹೌದು, ನೀವು ಎಲಿಜಿಬಲ್ ಇದ್ದರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಹಣ ಸಿಗತ್ತಂತೆ, ಇಲ್ಲಪ್ಪ ಅಂದರೆ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ರಾಜ್ಯ ಸರ್ಕಾರವೇ ತಿಳಿಸ್ತಾ ಇದೆ. ಈಗ ಮತ್ತಷ್ಟು ಬಹಳಷ್ಟು ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಷನ್ ಮಾಡಿ ಸೊ ಖುದ್ದಾಗಿ ರಾಜ್ಯ ಸರ್ಕಾರ ಈಗ ಆಹಾರ ಇಲಾಖೆ ಅಂತೂ ಮುಖ್ಯವಾಗಿ ಇಲ್ಲಿ ಒಂದು ರೇಷನ್ಸ್ ಕಾರ್ಡ್ಗಳನ್ನು ಚೆಕ್ ಮಾಡ್ತಾನೆ ಇರ್ತದೆ. ಅಂತದ್ರಲ್ಲಿ ಈಗ ಗೌರ್ಮೆಂಟ್ ನೌಕರಿಗಳನ್ನು ಯಾರು ಈಗ ಸಿಗ್ತಾ ಇರ್ತದೆ, ಯಾರು ಸರ್ಕಾರಿ ನೌಕರನ್ನ ಹಿಡಿತಾ ಇರ್ತೀರಿ, ಅಂತಹ ಒಂದು ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇರ್ತದೆ. ಇದಂತೂ ಮಾಹಿತಿ ಇತ್ತು, ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.